ಐತ್ರಿ ಇಲ್ಲಿ ವಿಸಿಟ್ ಬುಕ್ನಾಗ ಬರೆದು ಕೊಟ್ಟಾರ್ರಿ.
ಅಲ್ರಿ, ಮಕ್ಕಳಿಗೆ ಒಂದ್ ಗೌರ್ಮೆಂಟ್ ಸಾಲಾಗ ಅನ್ನ ಸಾರ ಒಂದ್ ತಿನ್ನಾಕ ಸಿಗಂಗಿಲ್ಲ ಅಂದ್ರ ಸಾಲಿ ತಗೊಂಡ್ ಏನ್ ಮಾಡೋದೈತ್ರಿ?
ಮತ್ತು ಇವರು ಕೆಲಸಗಳ ವಜ್ಜೆ ಆಗಾಕತ್ತಂದ್ರೆ ಮತ್ತು ಇವರು ಬೇರೆ ಕಡೆ
ಮತ್ತೆ ರೀ ಇಲ್ಲ ಮ್ಯಾಗಿನ ಮ್ಯಾಗ
ಮಾ ಮಾಡ್ ಮಾತ್ರಿ ಮಾ
ವರ್ಗಾವಣೆ ಆಗ್ರಿ, ಬ್ಯಾ ಆಗವ್ರನ್ನ ಇಲ್ಲಿ ಹಾಕ್ರೆ ಭೀ ನಡಿತೈತಲ್ಲ ರೀ.
ನೋಡ್ರಿ, ನಮ್ಗೆ ಅವರ ಪರ್ಯಾಯ ವ್ಯವಸ್ಥೆ ಕೊಟ್ಟಿದ್ದಾರೆ. ಮುಂದಿನ ಏನು ಮಾಡ್ತಾರೆ ಮಾಡ್ತಾರೆ ಅಧಿಕಾರಿಗಳು. ನಾ ಅಂತೂ ತಿಳಿಸಿದ್ದೇನೆ ರೀ, ನಾನು ವೈಯಕ್ತಿಕವಾಗಿ ನನಗೆ ಆಗಂಗಿಲ್ಲ ಅಂತ ಇಷ್ಟು ಕೊಟ್ಟಿದ್ದೇನೆ. ನಾನು ಬಿಸಿ ಊಟ ನಿಲ್ಲಿಸೋದಕ್ಕೆ ಹೇಳಿಲ್ಲ, ಏನ ಇದನ್ನ ಮಾಡಬೇಡ್ರಿ ಅಂತ ಹೇಳಿಲ್ಲ.
ರಾಯಬಾಗ ತಾಲೂಕಿನ ಬಾವಚಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆ ಮುಖ್ಯ ಶಿಕ್ಷಕಿ ಹಸೀನಾ ಪಠಾಣ್ ವಿರುದ್ಧ ಮಕ್ಕಳಿಂದ ಹಾಗೂ ಪಾಲಕರಿಂದ ಸಮಸ್ಯೆಗಳ ಸುರಿಮಳೆ. ತನ್ನ ಧರ್ಮ ಪಾಲನೆ ನೆಪದಲ್ಲಿ ಶಾಲೆಯ ಮಕ್ಕಳನ್ನ ಅಮಾನುಷವಾಗಿ ಬಳಕೆ ಮಾಡಿಕೊಳ್ಳುತ್ತಿರುವ ಮುಖ್ಯ ಶಿಕ್ಷಕಿ ಹಸೀನಾ ಪಠಾಣ್. ರಾಯಭಾಗ ತಾಲೂಕಿನ ರಾಯಭಾಗ ಶುಗರ್ ಕಾರ್ಖಾನೆ ಹತ್ತಿರ ಇರುವ ಸರ್ಕಾರಿ ಶಾಲೆ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಶಿಕ್ಷಕಿ ಹಸೀನಾ ಪಠಾಣ್ ಶೌಚಕ್ಕೆ ಹೋದ್ರೆ ಮಕ್ಕಳುಗಳು ಬಕೆಟ್ನಲ್ಲಿ ನೀರು ತಂದು ಶೌಚಾಲಯದವರೆಗೂ ಕೊಡಬೇಕು. ಶಾಲೆಯ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟದ ಬಗ್ಗೆ ಸಂಬಂಧವಿಲ್ಲದಂತೆ ಮಾತನಾಡ್ತಾರೆ ಶಾಲೆಯ ಮುಖ್ಯ ಶಿಕ್ಷಕಿ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಮಕ್ಕಳ ಪೌಷ್ಟಿಕತೆ ಹೆಚ್ಚಿಸಲು ಬಿಸಿ ಊಟ ಯೋಜನೆ ತಂದರೂ ಸಮರ್ಪಕವಾಗಿ ಯೋಜನೆಗಳನ್ನ ನಿಭಾಯಿಸಲು ತಾಲೂಕಿನ ಸಂಬಂಧಪಟ್ಟ ಅಧಿಕಾರಿಗಳು ವಿಫಲರಾಗಿದ್ದಾರೆ ಎಂಬುದು ಪಾಲಕರು ಆರೋಪಿಸಿದರು. ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿ ಶಾಲಾ ಅವಧಿಯಲ್ಲಿ ಮಕ್ಕಳನ್ನ ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ ಎಂದು ಮಕ್ಕಳ ಪಾಲಕರು ಆರೋಪಿಸಿದರು. ಇನ್ನು ಪೋಷಕರು ಮುಖ್ಯ ಶಿಕ್ಷಕಿ ಸರಿಯಾಗಿ ಮಕ್ಕಳಿಗೆ ಪಾಠ ಬೋಧನೆ ಮಾಡುವುದಿಲ್ಲ ಎಂದು ಆರೋಪಿಸುತ್ತಿದ್ದಾರೆ. ಮಕ್ಕಳಿಗೆ ಮುಖ್ಯ ಶಿಕ್ಷಕಿ ಹೇಳ್ತಾರೆ, ನಾವು ಪಾಠ ಮಾಡಿದ್ರು ಮಾಡದೇ ಇದ್ರು ಸುಮ್ಮನೆ ಕುಳಿತರು ನಮಗೆ ಪಗಾರ್ ಬರುತ್ತೆ. ಯಾವ ಕೋರ್ಟ್ ಕಚೇರಿ ಪೊಲೀಸರು ಏನು ಮಾಡೋದಿಲ್ಲ. ನಾನು ಹೇಳಿದ ಕೆಲಸಗಳನ್ನ ಮಾಡದಿದ್ರೆ ನಮ್ಮ ಮಕ್ಕಳನ್ನ ಹೊಡೆದು ಬೆದರಿಕೆ ಹಾಕುತ್ತಾರೆ ಎನ್ನುತ್ತಾರೆ ಮಕ್ಕಳ ಪಾಲಕರು. ಮಕ್ಕಳ ಪಾಲಕರು ಇದನ್ನೆಲ್ಲ ಕೇಳೋಕೆ ಶಾಲೆಗೆ ಬಂದ್ರೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎಂದು ಬೆದರಿಕೆ ಹಾಕುತ್ತಾರೆ ಶಾಲೆಯ ಮುಖ್ಯ ಶಿಕ್ಷಕಿ ಹಸೀನಾ ಪಠಾಣ್. ಯಾವುದೇ ಶಾಲೆಯ ಅಭಿವೃದ್ಧಿ ಇನ್ನಿತರ ಕೆಲಸ ಮಾಡಬೇಕಾದ್ರೆ ನಮ್ಮ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ಸದಸ್ಯರ ಗಮನಕ್ಕೆ ತರೋದೇ ಇಲ್ಲ ಎಂದು ಹೇಳ್ತಾರೆ ಎಸ್ಡಿಎಂಸಿ ಅಧ್ಯಕ್ಷ ಮಾರುತಿ ಸನದಿ.
S D M C
meeting ಅಂತೂ ಅವಾಗ ಕರ್ದಿರ್ರಿ, ಯಾರು ಬಂದಿಲ್ಲ, ಅದೊಂದು ಬರೋಬರ್ ಐತ್ರಿ.
ಹಾ ರೀ. ಹಾ ರೀ.
ಬಟ್ ಇದನ್ನ ಮಾಡೋದ್ನಾಗ ನಮ್ಗೆ ಯಾರಿಗೆ ಇಂಟಿಮೇಷನ್ ಕೊಟ್ಟಿಲ್ಲ ರೀ.
ಈಗ ಅಧಿಕಾರಿಗಳು ಸಡನ್ಲಿ
ಏನು ಮಾಡತ್ನಾಗ ರೀ?
ಹಾಂ, ನಮಗೆ ಇದು ಅಡ್ಗೆ ಅವ್ರನ್ನ ಚೇಂಜ್ ಮಾಡೋದಂತ ಯಾವಾಗ ಹೇಳಿರಲ್ಲ.
ಬಂದರು, ಅವರು ವಿಸಿಟ್ ಮಾಡಿ ಕೊಟ್ಟು ಬಿಟ್ರಿ.
ಈಗ ಮೊನ್ನೆ ಸೊ ಅವ್ರು ಬಂದಾಗ ರೀ
ಅಡ್ಗೆ ಅವ್ರನ್ನ ಚೇಂಜ್ ಮಾಡೋರ್ದ ಅಡ್ಗಿನ ಬಂದ್ ಮಾಡ್ದೈತೆ ರೀ.
ಅಡ್ಗೆ ಬೇರೆ ಸಾಲಿಗೆ ಅಟ್ಯಾಚ್ ಕೊಡೋದೈತ್ರಿ.
ಹಾಂ.
ಅದನ್ನು ಹೇಳೋದ್ನಾಗ ರೀ ನಮ್ಗೆ ಯಾರಿಗೆ ಮೀಟಿಂಗ್ ಯಾವಾಗ ಯಾರೂ ಹೇಳಿಲ್ಲ ರೀ.
ಬೇರೆ ಸಾಲಿಗೆ ಯಾಕೆ ಅಟ್ಯಾಚ್ ಕೊಡೋ ಕೊಡತ್ತಾರ?
ಹಾ, ಅದು ಬೇಕ್ರಲ್ಲ.
ಬೇರೆ ಸಾಲಿಗೆ ಅಟ್ಯಾಚ್ ಯಾಕೆ ಕೊಡತ್ತಾರ?
ಬೇರೆ ಸಾಲಿಗೆ ಅಂದ್ರೆ ಇವ್ರಿಗೆ ಆಗಂಗಿಲ್ಲ ಅಂತಂದ್ರಿ, ಮೇಡಮ್ಗೆ ಆಗಂಗಿಲ್ಲ ಅಂದ್ರೆ.
ಅವ್ರಿಗೆ ಆಗೋಲ್ಲ ಅಂದ್ರೆ ಅವ್ರು ಈಗ ನೋಡ್ರಿ, ಗೌರ್ಮೆಂಟ್ ಅವ್ರ ಡ್ಯೂಟಿ ಐತ್ರಿ, ಅವ್ರಿಗೆ ಏನು ಬರ್ತೈತೆ ಅದು ಸಾಲ್ಯಾಗ ಅವ್ರಿಗೆ ನೇಮಿಸಿರ್ತಾರೆ.
ಈಗ ನೋಡಿ, ಇಲ್ಲಿ ನೋಡ್ರಿ, ನಮಗ ಆಗಂಗಿಲ್ಲ ಅಂದ್ರೆ
ಅವ್ರ ಕೈಲಿ ಆಗೋದಿಲ್ಲ ಅಂದ್ರೆ ಅವ್ರು ಬೇರೆ ಕಡೆ ವರ್ಗಾವಣೆ ಆಗ್ಬೋದು ರೀ. ನೀವು ಬೇರೆದವ್ರನ್ನ ಒಬ್ರನ್ನ ಇಲ್ಲಿ?
ಅಲ್ಲ, ನಿಮ್ಮ ಶಾಲೆ ಒಳಗೆ ಮತ್ತೆ
ಅದಾರಲ್ಲ, ಅವ್ರಿಗೂ ಕೇಳಿರ, ಅವರು ಬರೆದು ಕೊಟ್ಟಿದ್ದಾರೆ, ರಿಜಿಟ್ ಬುಕ್ನಾಗ ಐತ್ರಿ.
ಈಗ ಅವ್ರಾದ್ರೂ ಭೀ ಅವ್ರನ್ನೂ
ಎಲ್ಲರೂ ಆಗೋದಿಲ್ಲ ಅಂತೇಳಿ ಇಲ್ಲಿ
ಐತ್ರಿ.
ಕೇಳಿದಾರೆ ಸರ್.
ಬಂದ್ರಂದ್ರೆ ಮತ್ತೆ ಗೌರ್ಮೆಂಟ್ ಸಂಬಳ ಒಂದು ರೂಪಾಯಿ ಕಡಿಮೆ ಆದ್ರೆ ತಗೋತಾರ್ರಿ?
ಹಾಂ, ಈಗ ನೋಡ್ರಿ, ಇವ್ರಿಗೆ ಬೇಡ ಅಂದ್ರೆ ಸರ್,
ಅಲ್ಲ ರೀ, ಈಗ ಗೋರ್ಮೆಂಟ್ ಗಾಡಿ ತಂದು ಹಾಕ್ತಾರ ಅನ್ನ ಮತ್ತು ಸಾಂಬಾರು ಅದ.
ನಮ್ಕಿಂತ ಕೆಳಗಿನವ್ರು ಸೀನಿಯರ್ ಟೀಚರ್ ಇದ್ದವ್ರು ಕೇಳ್ಬೋದ್ರಿ.
ಎನ್ ಜಿ ಒ ಬೇಡ ಅಂದ್ರಿ ಇವ್ರು. ಎನ್ ಜಿ ಒದ ಊಟ ಸರಿ ಆಗಂಗಿಲ್ಲ ರೀ, ಬೇಡ ಅಂದ್ರಿ.
ಯಾಕೆ ಬೇಡ ಅಂದ್ರಿ? ಹಾಂ.
ಇಲ್ರಿ, ಅದ ಹಂಗಲ್ರಿ. ಎನ್ ಜಿ ಒದ ಏನೈತ್ರಿ, ಮೊದಲ ಮಗ್ಗಲ್ಕಿದ್ದ ಸಾಲಿಗೆ ಅದನ್ನ ಅಟ್ಯಾಚ್ ಕೊಡ್ಬೇಕು ಆಯ್ತು. ಅಲ್ಲಿಂದ ಅವ್ರು ಆಗ್ಲಿಕ್ಕಂದ್ರೆ ಅವ್ರು ಎನ್ ಜಿ ಒದಿಂದ ತರಿಸ್ಕೊಡ್ಬೋದು, ಡೈರೆಕ್ಟ್ ಎನ್ ಜಿ ಒ ಕೊಡಕ್ಕೆ ಬರಂಗಿಲ್ಲ.
ಅಲ್ರಿ, ನಾ ಏನ್ ಕೇಳ್ತೇನ್ರಿ ನಿಮ್ಗ ನಿಮ್ಗ ಇಲ್ಲಿ ಅನ್ನ ಸಾರ ಬಂದ್ ಮಾಡ್ಬೇಕಾತಂದ್ರ ನಿಮ್ಗೆ ಎಸ್ ಡಿ ಎಂ ಸರ್ ಕರ್ಸಿ ಹೇಳ್ಯಾರನ ಹೇಳ್ಯಾರ ಅಟ್ಟ ಹೇಳ್ರಿ, ಹೇಳ್ಯಾರೇನಿಲ್ಲ ಅಷ್ಟ ಹೇಳ್ರಿ. ನಮ್ಗೆ ಹೆಚ್ಚಿನ ಏನ್ ಮಾತಾಡಕ್ ಹೋಗ್ಬೇಡ್ರಿ ಅದನ್ನ ಇದನ್ನ.
ಈಗ ನಡ್ದೈತಿ ಇಲ್ರಿ ಸಣ್ಣಂಗೆ. ನಿಮಗೂ ಹೇಳ್ಕೊತ ಬಂದೇನ್ರಿ, ಹಿಂಗೆ ಮಾಡಾಕತ್ತಾರ. ನಿಮ್ಗೆ ಇವ್ರಿಗೂ ಹೇಳ್ಕೊತ ಬಂದೇನ್ರಿ, ಇವ್ರ ಕಿವಿ ಮ್ಯಾಗ ಇಟ್ಕೊತ ಬಂದೇನ್ರಿ ನಮ್ಮ ಮಾತು ರೀ. ಹೇಳಿದೇನಿಲ್ರಿ ಸದಾ ಅವ್ರು ಹೇಳ್ರಿ ನೀವು. ಹಾಂ, ಬಿಸಿ ಊಟ ಅಧಿಕಾರಿಗಳು ಬಂದ್ರಿ. ಆಮೇಲೆ ಹಿಂಗೆಲ್ಲ ಪ್ರಾಬ್ಲಮ್ ಐತೆ ಅಂದ್ಕೊಳ್ಳೆ ಬಂದು ವಿಸಿಟ್ ಮಾಡ್ರಿ ಒಂದು ದಿವ್ಸ ರೀ. ವಿಸಿಟ್ ಮಾಡಿ ಆಮೇಲೆ ನಮ್ಮನ್ನ ಕೇಳಿರಿ ಅವ್ರು, ನಮ್ಮ ಕೈಲಿ ಬರ್ಸ್ಕೊಂಡಾರ. ನಾವು ಏನೇನು ಬರ್ಕೊಂಡಿದ್ದೇವೆ ಕೊಟ್ಟವ್ರಲ್ಲ. ನಾನಂತೂ ನನ್ನ ಕೈಲಿ ಆಗಂಗಿಲ್ಲ ತನಕತ್ತಾರ ಹೆಚ್ಚಮ್ಮ. ಅವ್ರು ನನ್ನ ಬಿಯೋಲ್ ಐತಿ, ಕ್ಲಾಸ್ ಅದಾವು, ನನ್ನ ಕೈಲಿ ಆಗಂಗಿಲ್ಲ ಅವ್ರು ಅಂತ ಅಂತಾರು. ಇವು ಅವ್ರದಂತೂ ರಜಾದ ಮ್ಯಾಗ ಅದಾರು. ಮತ್ತು ಇದನ್ನು ಏನಾರು ಒಂದು ಪರ್ಯಾಯ ವ್ಯವಸ್ಥೆ ಮಾಡ್ತೇವೆ ತಂದು ವೆಲಾಪುರ ಸರ್ ನಮಗೆ ಹೇಳಿರಿ. ಆಮೇಲೆ ಮೊನ್ನೆ ಮೂವತ್ತು ತಾರೀಕಿಗೆ ಬಂದರಿ ಅವ್ರು. ಅಂತ ಬಂದರಿ. ಆಮೇಲೆ ನಾವಂತೂ ಬರೆದು ಕೊಟ್ಟಿದ್ದೀವಿ ರೀ. ಯಾಕಂದ್ರೆ ನಮ್ಗೆ ಮ್ಯಾಗಿನ ಮ್ಯಾಗಿನ ಟಾರ್ಚರು ಮಾಡಾಕತ್ತಾರ ರೀ.
ಯಾರು ಟಾರ್ಚರ್ ಮಾಡತ್ತಾರ ರೀ?
ಯಾರಂದ್ರೆ ಅಡ್ಗ್ಯಾರು ಕಿಮ್ಮತ್ತು ಕೊಟ್ಟು ಮಾತಾಡಂಗಿಲ್ಲ ರೀ.
ಎಷ್ಟು ಜನ ಅದಾರ ಅಡಿಗೆವ್ರು?
ಇಬ್ಬರು ಮಂದಿ ಅದಾರ ರೀ ಅವ್ರು.
ಏನು ಹೆಸರು ಅವ್ರು?
ಏನಾರು ಹೇಳ್ರ ಅದನ್ನ ಮಾಡಂಗಿಲ್ಲ ರೀ ಕೆಲಸ ರೀ.
ಅವ್ರ ಹೆಸರೇನು ರೀ?
ಅವ್ರ ಸತ್ಯವ ದಾಸರ ಮತ್ತು ಸತ್ಯವ ಪೂಜಾರಿ ರೀ.
ಏನು ಟಾರ್ಚರ್ ಮಾಡತ್ತಾರ ರೀ?
ಏನು ಟಾರ್ಚರ್ ಮಾಡ್ತಾರಂದ್ರೆ ಏನು ಹೇಳಿದ್ ಕೇಳಂಗಿಲ್ಲ ರೀ, ಮಾಡಂಗಿಲ್ಲ ರೀ. ಮತ್ತು ಅದಕ್ಕೆಲ್ಲ ನಾವು ಅದೆಲ್ಲ ನಾವು ಮೊದಲಿಂದ ಮಾಡಿದೆಲ್ಲ, ನೀವು ಈಗ ಬಂದವ್ರದೀರಿ. ಮತ್ತು ಹಾಂ, ಇಂಥ ಹೆಡ್ ಮಾಸ್ತರ್ಗಳು ಬರ್ತಾರೋ ಹೋಗ್ತಾರೋ, ನಾವು ಕಾಯಂ ಇದ್ದಾರದ ಇಲ್ಲಿ.
ನಿಮ್ಗೆ ಎಷ್ಟು ತಿಂಗಳು ವಯಸ್ಸು ಕೊಟ್ಟಿರಿ ಇದು ಅಡ್ಗಿದ್ರಿ?
ಏನು ರೀ?
ನಿಮಗೆ
ಹಾಂ ರೀ.
ಅಡಿಗೆ ಅಡಿಗೆ ಮಾಡಕ್ಕೆ ಎಷ್ಟು ತಿಂಗಳು ವಯಸ್ಸು ಕೊಟ್ಟಿದ್ರಿ?
ಅಡಿಗೆದು ಎಷ್ಟು ತಿಂಗಳು ವಯಸ್ಸು ಕೊಟ್ಟಿರಿದ್ರಿ?
ನನಗೆ ಅವರ ಆಗಸ್ಟ್ನ್ಯಾಗ ಬಂದಿರ್ರಿ.
ಹ್ಞೂ
ಆಮೇಲೆ ಅಲ್ಲಿಂದ ಅದ ಅವಾಗಿಂದ ನಾವು ಬರೆದು ಕೊಟ್ಟಿದ್ದೀವಿ ಅವಾಗ.
ಹ್ಞೂ
ಆಮೇಲೆ ಅದರ ನಂತರ ಅವ್ರು ಅಂದರು ನೋಡ್ರಿ ಅಂತಂದ್ರಿ. ಆಮೇಲೆ ನಿನ್ನೆ ಅವ್ರು ಅದು ಎನ್ಕ್ವೈರಿ ಮಾಡ್ಕೊತ ಬಂದಾರೆ ಅವ್ರು ಸಾಹೇಬರು. ಅವ್ರು ಎನ್ಕ್ವೈರಿ ಮಾಡ್ಕೊತ ಬಂದ ಮ್ಯಾಗ ರೀ ಅವ್ರಿಗೆ ಗೊತ್ತಾದ ಮ್ಯಾಗ ರೀ ಅವ್ರು ನಿನ್ನೆ ಬಂದ ಕೇಸಿಂದ ಏನಂದ್ರು, ಒಬ್ಬರು ಆ ಕಡೆ ಹೋಗ್ರಿ, ಒಬ್ರು ಈ ಕಡೆ ಹೋಗ್ರಿ, ಮತ್ತು ನಿಮ್ದಂಥದ್ದು ಈಗ ಸದ್ಯಕ್ಕೆ ನಾವು ವಿವೇಕಾನಂದ ಟ್ಯಾಚ್ ಸಮೀಪ ಇದ್ದಂತಹ ಸಾಲಿಗೆನ ಟ್ಯಾಚ್ ಟ್ಯಾಗ್ ಮಾಡ್ಬೇಕಾಗ್ತೈತಿ ಅಂತ ಹೇಳ್ರಿ ಅವ್ರು ಖುಲ್ಲಾರಿ.
ಹ್ಞೂ ಹ್ಞೂ
ಮತ್ತು ಯಾರೂ ಮೂರು ಮಂದಿ ಮಾಡಾಕ್ತಾ ಇರಲಿಲ್ಲ ಅಂದ ಬಳಿಕ ಈ ಅನಿವಾರ್ಯ ಪರ್ಸನ್ದಾಗ ನಾವೇನು ಮಾಡಕ್ಕೆ ಬರಂಗಿಲ್ಲ, ಅಲ್ಲಿ ಟ್ಯಾಗ್ ಮಾಡ್ತೀವಿ, ಆ ಮಕ್ಳಿಗೆ ನೀವು ಊಟ ಅಲ್ಲಿ ಬಡ ಬಡಸರಿ, ಮುಂದೆ ಏನು ಎಂಬುದನ್ನು S D M C meeting ಕರೀರಿ. ಆಮೇಲೆ ಕರೆದ ಕೇಸಿಂದ ಅದಕ್ಕೇನು ಮಾಡಿರಿ, ಅವ್ರ ಬಾಯಲ್ಲಿ ಕೇಳ್ರಿ, ನೀವು ಯಾವ ರೀತಿ ಇದನ್ನು ಮಾಡ್ತೀರಿ, ಸಾಲ್ವ್ ಮಾಡ್ತೀರಿ, ಆಮೇಲೆ ಅದಕ್ಕೆ ಏನು ಅವ್ರು ಹೇಳ್ತಾರೆ ನೋಡ್ರಿ, ಕೇಳ್ರಿ. ಕೇಳಿ ಕೇಸಿಂದ ಯಾವ್ದಾರ್ಕೊಂದು ಹಾದಿ ಹಾದಿ ಕಂದು ಹಿಡೀರತ್ತ ಅವ್ರು ಹೇಳಿ ಹೋದ್ರಿ. ಅದು ಸರ್ ಯಾರು ರೀ?
ಕರ್ದಿರಿ ಮೀಟಿಂಗ್ ರೀ S D M C S D M C ಸದಸ್ಯ?
S D M C meeting ನಾಲ್ಕು ಸರ್ತಿ ಕರ್ದೇನೆ, ಮೂರು ಸರ್ತಿ ಫೋನ್ ಮಾಡಿ ಮಾಡಿ ಹೇಳ್ಯಾರ ರೀ.
ಹ್ಞೂ
ಒಂದು ಸರ್ತಿ ನಾವು ಅಧ್ಯಕ್ಷರು ಕೂಡಿ ಎಲ್ಲ ಟೀಚರ್ ಕಡೆ ಲೆಟರ್ ಬರ್ಯಾಕ ಹಚ್ಚಿ ಅವ್ರು ಕೊಟ್ರು ಮೀಟಿಂಗ್ ಬಂದಿಲ್ಲ. ಒಬ್ರು ಬರ್ಲಿಕ್ಕಂದ್ರೆ ಎಲ್ಲರೂ ಬರಂಗಿಲ್ಲ. ಬರೋರು ಅಧ್ಯಕ್ಷರು ಒಬ್ರು, ಆಮೇಲೆ ಇವ್ರು ಹೋತವ್ರು ಒಬ್ರು, ಆಮೇಲೆ ಅವ್ರು ಇವ್ರು ರಾಜಶ್ರೀ ಪಾಟೀಲ್ ಒಬ್ರು, ಆಮೇಲೆ ಇವ್ರು ಒಂದು ಎರಡು ಸರ್ತಿ ಬಂದಾರ.
ಹ್ಞೂ
ಯಾರ್ರೀ? ಎಲ್ಲಪ್ಪ ಇವ್ರು ಯಾರ್ರೀ? ಎಲ್ಲಪ್ಪ the Babaleshwar ಗೌಡ್ರಿ. ಅವರು ನಂತರ ಬರಲಿಲ್ಲ. ಇವ್ರು ಮಾತ್ರ ಬಂದು ಬಂದು ಕೂತ್ ಕೂತ್ ಹೋಗ್ಯಾರ್ರಿ. ಎಷ್ಟೊತ್ತು ಮತ್ತೆ ಹನ್ನೆರಡು ಹನ್ನೆರಡುವರೆ ಮಟ್ಟ ಬಂದು ಕೂತ್ ಹಾದಿ ನೋಡಿ ನೋಡಿ ಹೋಗ್ಯಾರ ಅವ್ರು. ಅವ್ರು S D M C meeting ಕರೆದ್ರೆ ಬರ್ಬೇಕಿಲ್ರಿ. ಒಂದು ಇಬ್ರು ಮೂರು ಮಂದಿ ಪ್ರಾಬ್ಲಮ್ ಇರಲಿ ರೀ, ಅವ್ರು ಬರೋದು ಬ್ಯಾಡ್ರಿ, ಉಳ್ಕಿದವ್ರು ಬರ್ಬೇಕಿಲ್ರಿ.
ಹ್ಞೂ ಮತ್ತು ಪಾಲಕರು ಕೇಳೋಣ ಕಂಪ್ಲೇಂಟ್ ಏನು ಮಾಡ್ತೀರಿ ಮಾಡೋರಿ ಅಂತ ಇರುತ್ತೆ.
ನಾ ಅಂದೇ ಅಲ್ರಿ ಹಂಗ್ರಿ.
ಮತ್ತು ಮೇಡಮ್ ಈಗ ರೀ ನೀವು ಅಧಿಕಾರ ಮೇಲೆ ಇರ್ತೀರಿ ರೀ, ನಿಮ್ಗೆ ಒಂದೇ ಅದು ಒಂದೇ ಯಾಕೆ ನೇಮಕ ಇದು ಅಡ್ಗಿದು ನೀವು ಮಾಡ್ಬೇಕಲ್ರಿ.
ಹಾಂ ಹಾಂ ಹಂಗಿಲ್ರಿ, ನಮ್ಮ ಕೈಲಿ ಆಗಂಗಿಲ್ಲ ಅಂದ್ರೆ ಅದು ಗೌರ್ಮೆಂಟ್ ರೂಲ್ಸ್.
ಆಗಂಗಿಲ್ಲ ಅಂದ್ರೆ ನೀವು ಬೇರೆ ಕಡೆ ಹೋಗ್ಬೇಕು ರೀ, ಇಲ್ಲಿ ಬರೋರ್ನ ಹಾಕ್ಬೇಕು ರೀ.
ಹೌದು ರೀ, ಇವ್ರೆಲ್ಲಾರು ಬರ್ದು ಕೊಟ್ರೆ ನಾ ಬೇರೆ ಕಡೆ ಹೋಗಾಕ್ತಾ ಇರೋದೇನ್ರಿ? ಅಭಿಷೇಕ ಹಾಕಲ್ರಿ ನನಗೆ. ಇಲ್ಲಿ ಈಗ ಅರೆಸ್ಟ್ ಮಾಡ್ಬೇಕು ಅಲ್ಲ, ಅರೆಸ್ಟ್ ಮಾಡಿ ಮಾಡ್ಬೇಕು ಅಲ್ಲಿ ಮಾನಸಿಕ ಮಾಡ್ಕೊಳಂದ್ರಿ.
ಈಗ ನೋಡ್ರಿ, ಆ ಮಕ್ಕಳಿಗೆ ಮಕ್ಕಳಿಗೆ ಸರಿಯಾಗಿ ಸರಿಯಾಗಿ ಊಟದ ಹೊಟ್ಟೆ ವ್ಯವಸ್ಥೆ ಇರಲಿಲ್ಲ ಅಂದ್ರೆ ಮತ್ತು ಇಲ್ಲಿ ಪಾ ನೀವು ಹೆಡ್ ಎಚ್ ಎಮ್ ಆಗಿ ಏನು ಮಾಡೋದೈತ್ರಿ ಸ್ಕೂಲಿಗೆ?
ಮಾಡ್ತಾರಲ್ರಿ, ಮಾಡಾಕತ್ತಾರ್ರಿ ಮಾಡಾಕತ್ತಾರ್ರಿ. ವ್ಯವಸ್ಥೆ ಯಾಕಿಲ್ರಿ? ವ್ಯವಸ್ಥೆ ಐತ್ರಿ, ಎಲ್ಲ ಮಾಡಾಕತ್ತೇವ್ರಿ.
ಹಾಂ, ನಿಮ್ಮ ಕೈಲಿ ಅದು ಆಗೋದಿಲ್ಲ.
ಮ್ಯಾಗಿನ ಮ್ಯಾಗ ಅಧ್ಯಕ್ಷರು ಬಂದು ಅಂತಾರ್ರಿ.
ಈಗ ಗೌರ್ಮೆಂಟ್ ಡ್ಯೂಟಿ ಐತ್ರಿ ನಿಮ್ಮದು, ಡ್ಯೂಟಿ ಇದ್ದ ನಿಮಗೆ ಏನು ಬರ್ತೈತಿ ಅದನ್ನು ಮಾಡಬೇಕಲ್ರಿ.
ಹೌದು, ನಾವು ಹೌದು ರೀ, ನೀವು ಹೇಳೋದು ಕರೆಕ್ಟ್ ಐತಿ. ಆದ್ರೆ ನಮ್ಮ ಕೈಲಿ ಆಗಂಗಿಲ್ಲ ಅಂದ್ರೆ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಅವ್ರು ಮಾಡಬೇಕಾಗ್ತೈತ್ರಿ ಅಧಿಕಾರಿಗಳು.
ಹಾಂ, ಮತ್ತು ನೀವು ಯಾಕೆ ಮಾಡೋದಿಲ್ಲ ಅಂತಾರೆ ರೀ?
ಅಡುಗೆಯವ್ರು ಇಲ್ಲ ಯಾವಾಗಿಂದ್ರ ಇಲ್ಲ?
ಸೋಮವಾರದಿಂದ.
ಯಾಕೆ ಊಟ ಮಾ ಊಟ ಯಾಕೆ ಮಾಡಿಲ್ಲ?
ಆಚೆ ಕಡೆ ಹೋಗೋಣ.
ಚಲೋ ಮಾಡಂಗಿಲ್ಲ ಆಚೆ ಕಡೆ.
ಏನಾತೈತಿ ಅಡಿಗೆ?
ಸಾಂಬಾರು ಸುಡ್ಗುಳಿದು ಎಲ್ಲ ಉಪ್ಪಿನ ಉರ್ಲತ್ರಿ ಎಲ್ಲ.
ಹಾಂ ಹಾಂ,
ಏನಾಗಿತ್ತು ಸಾರ?
ಉಪ್ಪು ಐತಲ್ರಿ ಸಾರ್ಲ ರೀ.
ಹ್ಞೂ.
ಇಲ್ಲಿದ್ದವ್ರು ಅಡ್ಗೆ ಮಾಡತ್ತಾರೋ ಅಲ್ಲಿ ಬೇರೆದವ್ರು ಅಡ್ಗೆ ಮಾಡತ್ತಾರೋ?
ಇಲ್ಲಿ ಇಲ್ಲಿದ್ದಾರ ಒಬ್ರದಾರ್ರಿ, ಇನ್ನೊಬ್ರು ಇಲ್ರಿ.
ಹಾಂ, ಇನ್ನ ಬರೋದವ್ರು
ಈಗ ನೀವು ಮಧ್ಯಾಹ್ನದಾಗಿಂದ ಊಟನ ಮಾಡಿಲ್ಲ?
ಮಾಡೇವ್ರಿ.
ಮಾಡೇವ್ರು ಒಂದ್ ಸ್ವಲ್ಪ ಅಲ್ಲಿ ಹೋಗಿ ಮಾಡೇವ್ರಿ.
ಎಷ್ಟು ಗಂಟೆಗೆ?
ಎಲ್ಲಿ ಮಾಡೀರಿ?
ಎರಡು ಗಂಟೆ ಮಾಡಿ.
ಇದೇ ಮಾಡೊಂದು ಹತ್ತು ಹದಿನೈದು ನಿಮಿಷ.
ಊಟ ಮಾಡಿ ಬಂದ್ರಿ ನೀವು?
ಹಾಂ, ಹಾಲ್ನಾಗ ಸಕ್ರೆ ಬೇಕಾಗಿಲ್ರಿ.
ಮತ್ ಹಾಲ್ನಾಗ ಸಕ್ರಿ ಬೇಕಾಗಿಲ್ಲ.
ನಾ ನೀನ್ ಹಾಲು ಕುಡಿದು ಉಲ್ಟಿ ಮಾಡ್ಕೊಂಡೇನಿ.
ಮನೆ ಹಾಲು ಕುಡಿದು ಉಲ್ಟಿ ಮಾಡ್ಕೊಂಡೇವ್ರಿ.
ಎಲ್ಲಿ ಎಲ್ಲಿ ಊಟ ಮಾಡ್ಕೊಂಡ್ರಿ?
ಅಲ್ರಿ.
ಇಲ್ಲೇ ಬ್ಯಾರಲ್ ಐತ್ಲ ಅಲ್ಲಿ.
ಹಾಲು ಹಾಲು ಕುಡ್ಯಾನ?
ಹಾಂ
ಯಾಕ ಹಾಲು ಸರಿ ಇಲ್ಲಾಗಿತ್ತು?
ಯಾಕೆ ಉಲ್ಟಿ ಯಾಕಾಯ್ತು?
ಹ್ಞೂ.
ಹಾಲ್ನಾಗ ಸಕ್ರಿ
ಏನಿಲ್ಲಾಗಿತ್ತು ಅದ್ರೊಳಗೆ?
ಸಕ್ರೆ ಏನೂ ಇಲ್ಲ ಐತ್ರಿ. ನೀರ್ ಅಟ್ ಹಾಕಿರಿ, ಹಾಲು ಪುಡಿ ಅಟ್ ಹಾಕ್ಯಾರ
ಕಾಶಿಲಾಗಿರುವ.
ಇಲ್ರಿ.
ಹ್ಞೂ, ಎರಡು ದಿವ್ಸದಿಂದ ಆಚೆ ಕಡೆ ಊಟ ಕೊಂಟಾರಿ ನೀವು?
ಕಷಾಯ ರೇಟ್ ರೀ.
ನಾವು ಸೋಮವಾರ ನಿನ್ನಿಂದ.
ಸೋಮವಾರದಿಂದ ರೀ.
ಸೋಮವಾರದಿಂದ. ಟೀಚರ್ಗಳು ಕೇಳೋಣ ಏನತ್ತಾರ?
ಟೀಚರ್ಗಳು ಕೇಳೋಣ ಅಲ್ಲಿ ಹೋಗಂತಾರ್ರಿ.
ಹ್ಞೂ
ಅಲ್ಲಿ ನಾವು ಹೋಗಾಕ ನಾಚಿಕೆ ಬರೋಣ ರೀ.
ಹ್ಞೂ,
ಅಲ್ಲಿ ಹೋಗಿದ್ರಕ ಬಡಿತಾರ್ರಿ.
ಅಲ್ಲಿ ಹೋದ್ರೆ ನಿಮ್ಗೆ ಹೊಟ್ಟೆ ತುಂಬ ಕೊಡತ್ತಾರೋ?
ಅಲ್ಲಿ ಹೋದ್ರ ಹೊಟ್ಟೆ ಇಲ್ರಿ.
ಹಾಂ,
ಒಂದ್ ಒಂದ್ ಆಯ್ತು.
ಒಂದ್ ಒಂದಿಟ್ ಕೊಡ್ತಾರಿ, ಆಯ್ತು.
ಒಂದೊಂದು ಸಲ ಅನ್ನ ಹಾಕ್ತಾರೋ ಹಚ್ಕೊಡ್ತಾರೋ. ಊಟ ಸರಿ ಇರ್ತೈತಿ?
ಇಲ್ರಿ.
ಹ್ಞೂ
ಇಲ್ರಿ. ಪುತ್ರ ಬಿ ಅವ್ರಿಗೆ ಪಗಾರ ಬರ್ತೈತೆ ರೀ.
ಹಾಂ,
ಅವ್ರಿಗೆ ಕೋರ್ಟ ಕಚೇರಿ ಏನು ಮಾಡಂಗಿಲ್ತಾರಿ. ಪೊಲೀಸ್ ಬಿ ಏನು ಮಾಡಂಗಿಲ್ತಾರ ಅವ್ರು.
ಯಾರಂದ್ರಂಗ?
ಅವ್ರ teacher H M teacher
ಅವ್ರ ಹೆಸರೇನ?
H M ಯಾಕೆ ಅನ್ನಕತ್ತರು?
Patna teacher
ಹಾಂ,
ಅಲ್ಲ, ಹಂಗ್ಯಾಕಂದ್ರ ಅವರು
ಎಮ್ ಅಲ್ರಿ.
ಏನತ್ತಂದ್ರು?
ನಾವ್ ಸಾಲಿಗೆ ಬಂದ್ರನು ನಮಗ್ ಪಗಾರ, ನಿಮಗ್ ಕಲಿಸ್ರು ಪಗಾರ ಕೊಡ್ತಾರು, ಇಲ್ಲಂದ್ರ ನಾವ್ ಕಲಿಸ್ದಿರ್ಕುನು ಪಗಾರ ಕೊಡ್ತಾರ.
ಇಲ್ಲಾದ್ರೆ ಕೊಡ್ತಾರ್ತೀರಿ.
ಮ ಸಾಲಿ ಕೋಟ ಏನನ್ನತ್ತಿ?
ಕೋರ್ಟ ಕಚೇರಿ ಪೊಲೀಸ ನಮ್ಗೆ ಏನೂ ಮಾಡಕ್ ಆಗುಲ್ಲ.
ಕಚ್ ರೀ ಅವ್ರಿಗೆ ಏನು ಮಾಡಂಗಿಲ್ತಾರಿ.
ಯಾರಂದ್ರಂಗ?
ಎಚ್ ಎಂ
ಅವ್ರ ಹೆಸರೇನ?
Pathan teacher teacher
Head master ಅದಾರನ್ ಇಲ್ಲಿ?
ಹ್ಞೂ ರೀ.
ನಮ್ಮ ಹುಡುಗರಿಗೆ ಊಟ ಇಲ್ರಿ, ಸಾಲಿಗೆ ಬಂದಾರ್ರಿ. ಅವ್ರಿಗೆ ಕಾಲ್ಮೆಂಟ್ ಸಾಲಿಗೆ ಮುನ್ನೂರು ಜನ ಅದಾರತ್ತಾರಿ. ಅವ್ರ ಊಟ ಆದಂತರ ಉಳ್ದು ನಿಮ್ಗೆ ಆಗ್ತಾನತ್ತಾರ. ಕನ್ನಡ ಟೀಚರ್ಗಳು ಹೇಳಿ ಹಚ್ಕೊಟ್ಟಾರತ್ತಾರಿ.
ಅದು ಕಾಲ್ಮೆಂಟ್ ಸಾಲ, ಗೌರ್ಮೆಂಟ್ ಸಾಲ ಅದು?
ಅದ ಕಾಲ್ಮೆಂಟ್ ಹಚ್ಚಿ ಕಡೆ ಸಾಲ್ರಿ.
ಗೌರ್ಮೆಂಟ್ ಇಲ್ರಿ ಅದು?
ಅದ ಗೌರ್ಮೆಂಟ್ ಇದ್ರು ಅಡಿಗೆ ಮಾಡ್ಬೇಕ್ರಿ.
ಗೌರ್ಮೆಂಟ್ ಆಗೈತ್ರಿ ಸರ್.
ಇಷ್ಟು ಜನ ಅದಾರ್ರಿ ಹುಡುಗರ್ರಿ.
ಹ್ಞೂ, ಹೇಳ್ರಿ ಹೇಳ್ರಿ.
ಆಯ್ತ್ರಿ, ಈ ಹುಡುಗರ್ಗೆ ರೀ ಅಡಿಗೆ ಮಾಡಕ್ ಹಚ್ಚಿಲ್ರಿ, ಅವ್ರ ಊಟ ಹಾಕಿ ಇಲ್ರಿ.
ಹ್ಞೂ
ನಿನ್ರಿ ಹಾಲು ಕುಡ್ದ ನೀರ್ ಹಾಕಿ ಹುಡುಗರ್ಗೆ ಹಾಲು ಕೊಟ್ಟಾರ್ರಿ. ಹುಡುಗರು ವಾಂತಿ ಮಾಡ್ಕೊಂಡು ಮನಿಗೆ ಬಂದಾರ.
ಹ್ಞೂ
ಆಯ್ತ್ರಿ, ಇವತ್ತು ಊಟ ಮಾಡೇ ಇಲ್ರಿ.
ಹ್ಞೂ.
ಅದ್ರ ಸಲ ಹುಡುಗರು ವಾಪಸ್ ಮನಿಗೆ ಬಂದಾರ.
ಈಗ ಇಲ್ಲಿ ಅಡುಗೆ ಮಾಡ ಇಲ್ರಿ?
ಈಗ ಮಧ್ಯಾಹ್ನ ಅಂದ್ರೆ ಊಟ ಇಲ್ಲ.
ಏನ್ರಿ, ಇಲ್ಲಿ ಮಾಡೇ ಇಲ್ರಿ ಅಡಿಗೆ ರೀ ಹುಡುಗರು.
ಈಗ ನೀವು ನೀವು ಕೇಳೋಣ ಏನತ್ತಾರ?
ಅವ್ರಿಗೆ ಮಾಡುದ ನಮ್ಗ್ ನಿಗಂಗಿಲ್ಲ ಅಂತಾರ್ರಿ.
ನಿಗಂಗಿಲ್ಲ.
ಹಾಂ.
ಆ ನಿಗದ್ರಕ ಅವ್ರು ಬ್ಯಾಡ್ರಿ ನಮ್ಗೆ.
ಅವ್ರ ಅಡಿಗೆಯವ್ರ ಬಂದ್ರ ನಮಗ್ ಆಗಂಗಿಲ್ಲ.
ನಮ್ ಮತ್ತೊಂದ್ ಮೇಡಮ್ ಹಾಕ್ಲಿ.
ನಮ್ಮ ಮಕ್ಳು ಸಾಲಿ ಕಲ್ತ್ರು ಸಾಲಿ ಕಲ್ಲು
ಸಾಲಿಗೆ ಬಂದ್ರ ಪಗಾರ ಶುರು ಆಕತ್ರಿ, ಸಾಲಿಗೆ ಬರ್ಲಿಕ್ಕೂ ಪಗಾರ ಶುರು ಆಕತ್ತಂದಾರ.
ಪಗಾರ ಚಲೋ ಆಗ್ತೈತೆ ಅವ್ರಿಗೆ.
ಅಡ್ಗೆ ಸಿಬ್ಬಂದಿಗಳರೇ ಚಲೋ ಹಂಗೆ ಮಾಡ್ತಿದ್ರ ನಿಲ್ರಿ ಮೊದಲು?
ಪೈಲ
ಅವ್ರಿಗೆ ಅವ್ರಿಗೆ ಯಾರು ಟಾರ್ಚರ್ ಕೊಡತ್ತಾರನ್ರಿ?
ಅವ್ ಅವ್ರಿಗೆ ಯಾರು
ಅಡ್ಗೆ ಸಿಬ್ಬ ಸಿಬ್ಬಂದಿಗಳಿಗೆ ಇವ್ರ ಎಚ್ ಎಮ್ ಅವರು ಟಾರ್ಚರ್ ಕೊಡತ್ತಾರ?
ಅವ್ರು ಬಂದ್ ಒಂದ್ ವರ್ಷ ಆಗಿರ್ಬೇಕ್ರಿ.
ಇವ ಯಾರು ಬಂದ್ಬೇಕ್ರಿ?
ಇವ್ರು ಬರೋಣ
ಅಂದಿಂದ ಚಾಲೂ ಐತ್ರಿ ಸರ್, ಪೈಲೆ ಎಲ್ಲ ಸರಿ ಐತ್ರಿ, ಚಲೋ ಸರ್ ಮಾಡ್ತಾರ.
ಎರಡು ದಿವಸ ಆತ್ರಿ ಬಂದ್ರಿ ಅವ್ರು.
ಇವ್ರು ಬಂದ ಒಂದ್ ವರ್ಷ
ಹಾಂ.
ಒಂದು ವರ್ಷ ಮ್ಯಾಗ ಐತ್ರಿ.
ಹೆಚ್ಚಾಗಿರ್ಬೇಕ್ರಿ.
ಮೇಡಮ್ ಬಾತ್ರೂಮ್ ಹೊಂಟ್ರೆ ಹುಡುಗರು ಬೈ ಒಂದು ನಾಲ್ಕು ಎರಡು ಎರಡು ಹುಡುಗರು ಬಕೆಟ್ ತೊಗೊಂಡು ಹೋಗೋದ್ರಿ ಅಂತ ಕರೆ ಅವ್ರು ಹೋಗೋದ್ರಿ. ನಾನು ನೋಡಿದೇನೆ ಎರಡು ಮೂರ್ಕಿ ಬಂದು ಏಳು ಸಲ ನೋಡಿದೇನೆ ರೀ.
ಅಲ್ಲ, ಬಕೆಟ್ ಎಲ್ಲಿ ತೊಗೊಂಡು ಹೋಗ್ತಿದ್ರು ಅವ್ರ?
ಇಲ್ಲಿ ಸಾಲಿ ಬಂದಾಗ ನೋಡಿದೇನೆ ಮತ್ತೆ ಅಲ್ಲಿ ಟಾಯ್ಲೆಟ್ ರೂಮ್ ಕಡೆ. ಹಾಂ, ಮೇಡಮ್ ಹೋಗ್ತಾರೆ ರೀ.
ಟಾಯ್ಲೆಟ್ ಟಾಯ್ಲೆಟ್ ರೂಮ್ಗೆ ಯಾರು ಹೋಗ್ತಿದ್ರು? ಹಾಂ, ಗಂಡು ಮಕ್ಳು ಹೋಗ್ತಿದ್ರು, ಹೆಣ್ಮಕ್ಳು?
ಮೇಡಮ್ ಹುಡುಗರು ತುಂಬ್ಕೊಂಡು ಹೋಗ್ಬೇಕು ರೀ. ಗಂಡು ಮಕ್ಳು ಹೋಯ್ತು, ಹೆಣ್ಮಕ್ಳು ಹೋಯ್ತು ನೋಡಿದೇನೆ.
ಅಲ್ಲಿ ಬಕೆಟ್ ಹೋದ್ ನೀರು ಕೊಡ್ಬೇಕು ಅವರಿಗೆ.
ಹಾಂ ಹಾಂ ನೀರು ಕೊಡ್ಬೇಕು ರೀ.